ಬಿಗ್ ಬಾಸ್ ಇತಿಹಾಸದಲ್ಲೇ ಹೆಚ್ಚು ಸದ್ದು ಮಾಡಿರುವಂತಹದ್ದು ಬಿಗ್ ಬಾಸ್ ಸೀಸನ್ ಟ್ವೆಲ್ ಸಾಕಷ್ಟು ಸದ್ದು ಮಾಡ್ದು. ಸೊ ಇನ್ನೇನು ಫಿನಾಲೆ ಹತ್ತತ್ರ ಹೋಗಿ ಕಪ್ ಗೆಲ್ತಾರೆ ಅನ್ನುವಂಥ ಸಮಯದಲ್ಲಿ ಹೊರಬಂದಿರುವಂತಹ ಧನುಷ್ ಅವರು ನಮ್ಮೊಟ್ಟಿಗಿದ್ದಾರೆ. ಸೊ ಅವರೊಟ್ಟಿಗೆ ಮಾತಾಡ್ತಾ ಹೋಗೋಣ, ಹೇಗಿತ್ತು ಬಿಗ್ ಬಾಸ್ ನೊಂದಿಗಿನ ಜರ್ನಿ ಅಂತ ಎಲ್ಲ ಕೇಳ್ತಾ ಹೋಗೋಣ. Sir, first of all congratulations, ಯಾಕಂದ್ರೆ ಫಿನಾಲೆವರೆಗೂ ಬಂದ್ರಿ, ಕಪ್ ಗೆದ್ದೇ ಗೆಲ್ತೀರಾ ಅಂತ ಹೇಳಿ ಸಾಕಷ್ಟು ಜನ ಅಭಿಮಾನಿಗಳು ಅನ್ಕೊಂಡಿದ್ರು. ಬಟ್ it's okay, ಅಲ್ಲಿವರೆಗೂ ಬಂದಿರೋದೇ ಆ, ಒಂದ್ ರೀತಿಲಿ ತುಂಬಾ ಖುಷಿ ಇದೆ ಅನ್ನುವಂಥದ್ದು. ತಾವೇನ್ ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ. ಟಾಪ್ ಸಿಕ್ಸಲ್ಲಿ ಫಸ್ಟ್ ಫೈನಲಿಸ್ಟ್ ನಾನೇ ಆಗಿದ್ದು. ಆ, ಅಲ್ಲಿವರೆಗೂ ಬಂದಿರೋದು. ಸಿಕ್ಸ್ ಪ್ಲೇಸ್ ಹೊರಗಡೆ ಬಂದಿರ್ಬೋದು, ಬಟ್ ಎಲ್ಲರೂ ಜನರು ಮನ್ಸು ಗೆದ್ದಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಖುಷಿಯಾಗಿದ್ದೀನಿ.
ಸರ್, ಸಿಕ್ಸ್ ಪ್ಲೇಸ್ ಇಂದ ಬರುವಂಥದ್ದು ಅಷ್ಟು ಈಸಿ ಅಲ್ಲ, ಯಾಕಂತಂದ್ರೆ ಆ, ಇಷ್ಟು ದಿನ ಅಲ್ಲಿ ಇದ್ದು ಆ, ನಿಮಗೆ ಓಟ್ ಹಾಕ್ತಾ ಅಭಿಮಾನಿಗಳು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಓಟ್ ಹಾಕಿದ್ರು. ಸೊ ಆರನೇ ಪ್ಲೇಸಿಂದ ಹೊರಗಡೆ ಬಂದ ತಕ್ಷಣ ನೀವು ಬಂದು ಕೂತ್ಕೋತೀರಾ, ಅವಾಗ ಏನ್ ಅನ್ನಿಸ್ತು ಎಕ್ಸಾಕ್ಟ್ ಆಗಿ? ನಾನು ಇರ್ಬೇಕಿತ್ತು ಅಲ್ಲಿ ಅಂತ ಅನ್ನಿಸ್ತಾ, ಆ, ಇಲ್ಲ ನಾನು ಗೆಲ್ತಿದ್ದೆ ಅಂತ ಅನ್ನಿಸ್ತಾ, ಇಲ್ಲ ಅಲ್ಲಿ ಇರೋ ಆರ್ ಜನರ ಇಲ್ಲಿ ಇರೋ ಐದ್ ಜನರಲ್ಲಿ ಯಾರು ಗೆಲ್ತಾರೆ ಅಂತ ನಿಮಗ್ ಅನ್ನಿಸ್ತಾ?
ಪ್ರತಿಯೊಬ್ಬರಿಗೂ ಅಲ್ಲಿ ಆಡೋ ಇಪ್ಪತ್ನಾಲ್ಕು ಜನ ಏನು ಕಂಟೆಸ್ಟೆಂಟ್ಸ್ ಇದ್ರು, ಪ್ರತಿಯೊಬ್ಬರಿಗೂ ಅವ್ರು ಗೆಲ್ಲಬೇಕು ಅನ್ನೋ ಒಂದು ಆಸೆ ಇದ್- ಇದ್ದೇ ಇರುತ್ತೆ, ಆ ನಂಬಿಕೆನೂ ಇದ್ದೇ ಇರುತ್ತೆ. ಆ, ಅಲ್ಲಿಂದ ಸಿಕ್ಸ್ ಪ್ಲೇಸ್ ಹೊರಗಡೆ ಬಂದಾಗ ಬೇಜಾರಾಯ್ತು, ಇಲ್ಲ ಅಂತಲ್ಲ, ನಾನು ಗೆದ್ದಿಲ್ಲ ಅಂತ. ಆ, ಗಿಲ್ಲಿ ಗೆದ್ದ ಅಂತ ಖುಷಿನೂ ಇದೆ. ಆ, ಆ, ನಾನು ಹೊರಗಡೆ ಬಂದಮೇಲೆ ಗಿಲ್ಲಿನೇ ಗೆಲ್ಲೋದು ಅಂತ ನಾನು ಅನ್ಕೊಂಡಿದ್ದೆ. ಸೊ ಅವನೇ ಗೆದ್ದಿದ್ದಾನೆ.
ಸೊ ಬ ನೀವು ಬಂದ ತಕ್ಷಣ ಅಮ್ಮ ತುಂಬಾ ಅಳ್ತಾರೆ. ಅಮ್ಮಂಗೆ ಈಗ ಬಂದಾದ್ಮೇಲೆ ಕೇಳಿದ್ರ, ಯಾಕಮ್ಮ ಸಂತೋಷದಿಂದ ಹತ್ತಿದ್ದ ಅಲ್ಲ ನನ್ ಮಗ ಇಲ್ಲಿವರೆಗೂ ಇದ್ರಂತ ಹತ್ತಿದ್ದ, ಅಥವಾ ಕಪ್ ಗೆಲ್ಲಕ್ ಆಗ್ಲಿಲ್ಲ ಅಂತ ಹೇಳಿ ಕಣ್ಣೀರ್ ಹಾಕಿದ್ದ?
ಅಂದರೆ ಎಲ್ಲ ಪೇರೆಂಟ್ಸ್ಗೂ ಅವ್ರ ಮಕ್ಳಿಗೆ ಅವ್ರ ಮಕ್ಳೇ ಗೆಲ್ಲಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ನಾನು ಸಿಕ್ಸ್ ಪ್ಲೇಸ್ ಹೊರಗಡೆ ಬಂದಾಗ ಅವ್ರು ತುಂಬ ಬೇಜಾರಾಗಿ ಹತ್ಕೊಂಡಿದ್ದೆ ಅಷ್ಟೇ. ಆಮೇಲೆ ಸಮಾಧಾನ ಮಾಡಿದೆ.
ಓಕೆ, ಸೊ ಹೆಂಗಿತ್ತು ಸರ್ ಜರ್ನಿದನ್ನ ಒಂದು ಸಿಂಪಲ್ ಜಲಕ್ ಹಾಕೋದಾದ್ರೆ, ಆ, ತುಂಬಾ ನಾನು ಇಂಥ ಗೇಮ್ನ ಈಗ ಇಂಥದನ್ನ ಮಿಸ್ ಮಾಡ್ಕೋತೀನಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾದ್ಮೇಲೆ ಅನ್ನೋದಾದ್ರೆ ಏನನ್ನ ಮಿಸ್ ಮಾಡ್ಕೋತೀರಾ?
ಆ, ಅಂದ್ರೆ ಹೊರಗಡೆಯಿಂದ ಬಿಗ್ ಬಾಸ್ ಮನೆ ನೋಡೋದು ತುಂಬ ಈಸಿ ಅನ್ಸುತ್ತೆ, ಬಟ್ ಒಳಗಡೆ ಹೋದ್ಮೇಲೆ ಸಖತ್ ಕಷ್ಟ ಇದೆ. ಇಂಥದ್ದು ಮಿಸ್ ಮಾಡ್ಕೊತೀನಿ ಅಂದರೆ ಬೆಳಗ್ಗೆ ವೇಕಪ್ ಸಾಂಗು, ಆಮೇಲೆ ಆ ಮೈಕು, ಟಾಸ್ಕ್ಗಳು, ಎಸ್ಪೆಷಲಿ ಟಾಸ್ಕು, ಟಾಸ್ಕ್ನ ತುಂಬ ಮಿಸ್ ಮಾಡ್ಕೊತೀನಿ. ಆಮೇಲೆ ಅಲ್ಲಿರೋ ಜನರು, ಯಾಕಂದರೆ ಹೊರಗಡೆ ಇರಬೇಕಾದ್ರೆ ನಾನು ಅಷ್ಟು ಬೇಗ ಕ್ಲೋಸ್ ಆಗಲ್ಲ ಯಾರ ಜೊತೆನೂ. ಆ, ಅಲ್ಲಿ ಒಳಗಡೆ ಇದ್ದು ಯಾರೋ ಒಂದಷ್ಟು ಜನ ನನಗೆ ಗೊತ್ತಿಲ್ಲದೆ ಇದ್ರೂ ಒಂದಷ್ಟು ಜನ ಕ್ಲೋಸ್ ಆಗಿದ್ದೆ, ಅವರು ಪ್ರತಿಯೊಬ್ಬರನ್ನೂ ಮಿಸ್ ಮಾಡ್ಕೊತೀನಿ.
ಓಕೆ, ಈಗ ಸ್ಟೇಜ್ ಮೇಲೆ ಬರ್ತೀರಾ, ಬಂದಾದ್ಮೇಲೆ ನಿಮ್ಗೆ ಆ, ಸುದೀಪ್ ಸರ್ ಒಂದು ಜಾಕೆಟ್ನ ಕೊಡ್ತಾರೆ. ಆಕ್ಚುಲಿ ಆ ಜಾಕೆಟ್ ಎಲ್ರಿಗೂ ಸಿಗಲ್ಲ, ನಿಮ್ಗೆ ಸಿಕ್ಕಿದೆ, ಎಷ್ಟು ಪ್ರೌಡ್ ಅನ್ಸುತ್ತೆ ಸರ್?
ತುಂಬ ಖುಷಿ ಆಗ್ತಿದೆ. ನಾನೇ ಕೇಳಿದೆ, ಸರ್ ಈ ಥರ ಜಾಕೆಟ್ ಕೊಡ್ಬೋದಾ ಅಂತ. ಆ, ಆಮೇಲೆ ಕಿಚ್ಚನ ಚಪ್ಪಾಳೆ ಫೋಟೋನು ಕೇಳಿದ್ದೆ ಆ ವಿಷಯಲ್ಲಿ, ಅದನ್ನು ಕೊಟ್ಟರು. ಅವ್ರು ಹೇಳಿದ ಮಾತುಗಳು ತುಂಬ ಅಂದರೆ ತುಂಬ ಖುಷಿ ಆಯಿತು.
ಕಪ್ಗಿಂತ ಆ ಜಾಕೆಟೇ ನಂಗೆ ತುಂಬ ಇಷ್ಟ ಆಯಿತು. ಆ ಜಾಕೆಟ್ ತೊಗೊಂಡು ಇವಾಗ ಬಂದಿದ್ದೀನಿ ಅಷ್ಟೆ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಮೂರು ಸಲ ಕ್ಯಾಪ್ಟನ್ ಆಗಿರುವಂತವ್ರು ನೀವು. ಆ, ಬೇರೆಯವ್ರಿಗೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಅಶ್ವಿನಿ ಅವ್ರು ಸಹ ಕೇಳಕ್ ಕೇಳ್ಕೊತಾರೆ ನಿಮ್ಗೆ. ಬಟ್ ಎಷ್ಟು ಪ್ರೌಡ್ ಅನ್ಸುತ್ತೆ ಸರ್? ಯಾಕಂತಂದ್ರೆ ಕ್ಯಾಪ್ಟನ್ ಒಂದ್ಸಲ ಆಗೋಕ್ಕಿಂತ ಕಷ್ಟ, ಯಾಕಂದ್ರೆ ಅಷ್ಟು ಕಾಂಪಿಟೇಷನ್ ಇರುತ್ತೆ ಎಲ್ಲರ ಮಧ್ಯದಲ್ಲಿ. ಸೊ ಅಂಥದ್ರಲ್ಲಿ ನೀವು ಮೂರ್ ಸಲ ಕ್ಯಾಪ್ಟನ್ ಆಗಿದ್ದೀರಾ, ಮೂರು ಸಲನೂ ಹ್ಯಾಂಡಲ್ ಮಾಡಕ್ ಕಷ್ಟ ಅಂತ ಅನ್ಸುತ್ತಾ ಕ್ಯಾಪ್ಟನ್ಸಿನ?
ಅಂದರೆ ಅದು ಕ್ಯಾಪ್ಟನ್ಸಿ ಆಗೋದಕ್ಕೆ ಎಷ್ಟು ಆಸೆ ಪಡ್ತೀರೋ ಅದ್ರ ಅದಾದಮೇಲೆ ಬರೋ ಅಧಿಕಾರನೂ ಅಂದರೆ ಆ ಜವಾಬ್ದಾರಿನೂ ತುಂಬ ಅಂದರೆ ತುಂಬ ಕಷ್ಟನೇ. ಯಾಕಂದರೆ ಪ್ರತಿಯೊಬ್ಬರನ್ನು ಮೇಂಟೈನ್ ಮಾಡಬೇಕು. ನಾವು ಕ್ಯಾಪ್ಟನ್ ಆಗದೆ ಆಗಿಲ್ಲ ಅಂದರೆ ನಮ್ಮ ಪಾಡಿಗೆ ನಾವು ಆರಾಮಾಗಿರ್ತೀವಿ. ಕ್ಯಾಪ್ಟನ್ ಆದರೆ ಎಲ್ಲದಕ್ಕೂ ನಾವೇ ಫಸ್ಟ್ ಮುಂದೆ ನಿಂತ್ಕೋಬೇಕು. ಆಮೇಲೆ ಏನಾದ್ರು ತಪ್ಪಾದರೆ ಬಿಗ್ ಬಾಸ್ ಬಂದು ಕ್ಯಾಪ್ಟನ್ ಧನುಷ್ ಏನು ಮಾಡ್ತಾ ಇದ್ದೀರಾ ಅಂತಲೇ ಕೇಳ್ತಾರೆ. ಸೊ ಆ ಜವಾಬ್ದಾರಿ ಅನ್ನೋದು ಜಾಸ್ತಿ ಆಗುತ್ತೆ. ಅದು ಬಿಟ್ಟರೆ ತುಂಬಾ ತುಂಬ ಖುಷಿ ಇದೆ ಕ್ಯಾಪ್ಟನ್ ಆಗೋದು, ಅದಕ್ಕೋಸ್ಕರ ಹೊಡೆದಾಡೋದು, ಆಟ ಆಡೋದು. ಅಂದರೆ ಅಲ್ಲಿ ಆ ಬಿಗ್ ಬಾಸ್ ಮನೆ ಒಳಗೆ ಕ್ಯಾಪ್ಟನ್ ಆಗೋದು ಗೆಲ್ಲೋ ಥರ. ಬಿಗ್ ಬಾಸ್ ಹೊರಗಡೆ ಬಂದು ಕಪ್ ಗೆಲ್ಲೋದು ಹೆಂಗಿದೆಯೋ, ಬಿಗ್ ಬಾಸ್ ಮನೆ ಒಳಗಡೆ ಕ್ಯಾಪ್ಟನ್ ಆಗೋದು ಗೆಲ್ಲೋ ಥರ ನಮಗೆ.
ಸೊ ನಿಮ್ಗೆ ಹೊರಗಡೆ I think ಈಗೆಲ್ಲ ವಿಡಿಯೋ ಅದೆಲ್ಲ ನೋಡಿದ್ದೀರಿ ಅನ್ಕೋತೀನಿ, ಒಂದಿನ ಟೈಮ್ ಸಿಕ್ಕಿದೆ ನಿಮ್ಗೆ. ಸೊ ನಿಮ್ಗೆ ಅಭಿಮಾನಿಗಳು ಕೊಟ್ಟಿರುವಂತ ಹೆಸರು ಗೇಮ್ ಮಾಸ್ಟರ್ ಅಂತಾನೆ ಹೇಳ್ತಾರೆ ಎಲ್ರು. ಸೈಲೆಂಟ್ ಆಗಿದ್ನೆ ಗೇಮ್ ಸಖತ್ತಾಗಿ ಆಡ್ತಾರೆ ಇವರು, ಮಾತು ಕಮ್ಮಿ ಅಂತ ಹೇಳಿ. ಸೊ ಎಲ್ಲೋ ಒಂದ್ ಕಡೆ ಧನುಷ್ ಅವರಿಗೆ ಮಾತು ಕಡಿಮೆ ಆಡಿರೋದಕ್ಕೇನೆ ಟಾಪ್ ಟೂ ಅಲ್ಲಿ ಬರ್ದೇ ಇರೋದಕ್ಕೆ ಕಾರಣ ಆಗ್ಬ ಆಯ್ತಾ, ಅಥವಾ ಕಪ್ ಗೆಲ್ದೇ ಇರೋದಕ್ಕೆ ಕಾರಣ ಆಯ್ತಾ ಅಂತ ನಿಮ್ಗೆ ಅನ್ನಿಸ್ತಾ ಸರ್ ಯಾವತ್ತಾದ್ರೂ?
ನಾನು ಮಾತು ಕಡಿಮೆ ಅನ್ನೋದಕ್ಕಿಂತ ನನ್ನ ಹತ್ರ ಯಾರೂ ಜಾಸ್ತಿ ಮಾತಾಡ್ತಿರ್ಲಿಲ್ಲ, ಅದು ಪ್ರಾಬ್ಲಮ್ ಆಗಿದ್ದಲ್ಲಿ.
ಓಕೆ.
ನಾನು ಮಾತಾಡ್ತಿದ್ದೆ. ಇವಾಗ ನೀವು ನೋಡಿ ಪ್ರತಿಯೊಂದು ನಾಮಿನೇಷನಲ್ಲೂ ಎಷ್ಟು ಜಗಳ ಆಗುತ್ತೆ, ಪ್ರತಿಯೊಂದು ಚಟುವಟಿಕೆಯಲ್ಲೂ ಎಷ್ಟು ಜಗಳ ಆಗುತ್ತೆ. ಅದರಲ್ಲಿ ನಾನು ಇಬ್ಬಿಬ್ಬರನ್ನ ಮಾಡಿರ್ತೀನಿ. ಪ್ರತಿ ಅವರೇ ಜಗಳ ಆಡಿರ್ತಾರೆ ಬೇರೆಯವ್ರ ಜೊತೆ, ನನ್ನ ಜೊತೆ ಜಗಳ ಆಡಲ್ಲ. ಆವಾಗ ನಾನೇನು ಸುಮ್ಮ ಸುಮ್ಮನೆ ಹೋಗಿ ಕಿತ್ಕೋಕ್ಕಾಗಲ್ಲ. ನನ್ನ ಜೊತೆನೂ ಮಾತಾಡ್ರಪ್ಪ, ನನ್ನ ಜೊತೆನೂ ನಾನು ಮಾತಾಡ್ದೆ. ಈ ನಾನೇನೋ ಹೇಳಿದಾಗ ಅವರು ಆಪೋಸಿಟ್ ಆ ಕಡೆಯಿಂದ ಆ್ಯಕ್ಷನ್ಗೆ ರಿಯಾಕ್ಷನ್ ಬಂದರೆ ನಾನು ಮಾತಾಡ್ಬೋದು. ಏನು ಬರದೇ ಇದ್ದಾಗ ನಾನು ಮಾ ನಾನು ಮಾತಾಡೋದು ಕಮ್ಮಿ ಅನ್ನೋದಕ್ಕಿಂತ ಆ ಕಡೆಯಿಂದ ಏನು ಬರದೇ ಇರೋದಕ್ಕೆ ಕಮ್ಮಿ ಅಂತ ಅನ್ನಿಸ್ತು ನನಗೆ.
ಓಕೆ, ಈಗ ಗಿಲ್ಲಿ ಗೆದ್ದಿದ್ದಾರೆ, ಅವರಲ್ಲಿ ಅಲ್ಲಿ ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ನಡೀತಾ ಇದೆ. ಗಿಲ್ಲಿ ಅವ್ರು ಗೆದ್ದಿರೋದಕ್ಕೆ ತಾವೇನ್ ಹೇಳ್ತೀರಾ?
ಅವನ ಆಟ ಅವನ ಆಡಿ ಗೆದ್ದಿದ್ದಾನೆ, ಖುಷಿನೇ ಇದೆ.
ಓಕೆ
ಯಾರೋ ಒಬ್ಬರೇ ಅಲ್ವಾ ಗೆಲ್ಬೇಕಾಗಿರೋದು, ಅವ್ನು ಗೆದ್ದಿದ್ದಾನೆ ಅಷ್ಟೆ.
ಸರ್, ಹೊರಗಡೆ ಬಂದಾದ್ಮೇಲೆ ಆ, ಜನರ ಪ್ರತಿಕ್ರಿಯೆ ಇರುತ್ತಲ್ಲ, ಸೊ ಸುದೀಪ್ ಸರ್ ಹೇಳ್ತಾ ಇರೋದು ಒಳಗಡೆ ಇರೋದಕ್ಕಿಂತ ಹೊರಗೆ ಬಂದ್ ನೋಡಿ ಅನ್ನೋದೊಂದು ಯಾವಾಗ್ಲೂ ಅವ್ರ ಒಂದ್ ರೀತಿಯಲ್ಲಿ ಹೇಳ್ತಾ ಇದ್ರಲ್ಲ. ಸೊ ನೀವು ಅವಾಗ ಅನ್ಕೊಂಡಿದ್ರ ಹೊರಗಡೆ ಬಂದಾದ್ಮೇಲೆ ಈ ರೀತಿಯಾಗಿ ನಮ್ಗೆ welcome ಮಾಡ್ತಾರೆ, ಇಷ್ಟೊಂದು ಅಭಿಮಾನಿಗಳು, ಅದು ಇದೇ ಸೀಸನ್ ಅಲ್ಲಿ ನೀವಿರುವಾಗ್ಲೇ ಚಾನೆಲ್ ಸಹ ಟಾಪ್ ಅಲ್ಲಿ ಹೋಗಿರುವಂತಹದ್ದು. ಸೊ ಅನ್ಕೊಂಡಿದ್ರ ಅಲ್ಲಿದ್ದಾಗ?
ಅಂದರೆ ಒಳಗಡೆ ಇದ್ದಾಗ ಪ್ರತಿ ಸೀಸನಲ್ಲೂ ಪ್ರ ಬಿಗ್ ಬಾಸ್ ಟಾಪ್ ಒನ್ನಲ್ಲೇ ಇರೋದು ಆ ಬಿಗ್ ಬಾಸ್ ಶೋ ಬಂದಾಗ. ಅದು ಬಿಟ್ಟರೆ ಚಾನಲ್ ಟಾಪ್ ಒನ್ ಅಂದಾಗ ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಂಥರ ಎಂಡ್ವರೆಗೂ ಆ ಖುಷಿನ ಆ ಪ್ರೋಸೆಸ್ಸಲ್ಲೇ ಇದ್ವಿ ನಾವು. ಆದರೆ ಹೊರಗಡೆ ಬಂದಮೇಲೆ ಈ ಲೆವೆಲ್ಗೆ ಬಿಗ್ ಬಾಸ್ ಸೀಸನ್ ಟೂ ಅಲ್ಲಿ ಈ ಲೆವೆಲ್ಗೆ ಐಪ್ ಇರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಹೊರಗಡೆ ಬಂದಮೇಲೆ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಾವು ಹೋಗಿದ್ದ ಸೀಸನ್ನೇ ಈ ಲೆವೆಲ್ಗೆ ಐಪ್ ಬಂದಿದೆ ಅಂತ ಖುಷಿ ಆಯಿತು.
ಸರ್, ಬಿಗ್ ಬಾಸ್ ಮನೆಗೆ ಹೋಗೋಕ್ಕಿಂತ ಮುಂಚೆ ಮುಂಚಿತವಾಗಿ ಎಲ್ಲರೂ ಸಹ ಒಂದಷ್ಟು ಪ್ಲಾನ್ ಮಾಡ್ಕೊಂಡೇ ಮಾಡ್ಕೋತಾರೆ. ಓಕೆ, ನಾನು ಹಿಂಗಿರ್ಬೇಕು, ಹಾಗಿರ್ಬೇಕು, ಈ ತರ ಎಫರ್ಟ್ ಹಾಕ್ಬೇಕು, ಗೇಮ್ಸ್ ಆಡ್ಬೇಕು ಅಂತ ಹೇಳಿ ನೀವೇನಾದ್ರೂ ಅನ್ಕೊಂಡು ಹೋಗಿದ್ರಾ ಅಥವಾ ನೀವು ಅನ್ಕೊಂಡ್ ಹಾಗೆ ಅಲ್ಲಿ ಇರಕ್ಕಾಯ್ತಾ?
ನಾನೇನೂ ಅಂದ್ಕೊಂಡಿರಲಿಲ್ಲ, ನಾನು ಇರೋ ಥರ ಇರಬೇಕು ಅಂತ ಹೋದೆ. ನಾನು ಇರೋ ಥರನೇ ಇದ್ದೆ ಇದ್ದೆ ಅಲ್ಲಿ ಒಳಗಡೆ. ನಾನೇನಾದರೂ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ರೆ ನನ್ನ ಕೈಲಿ ಅಷ್ಟೆಲ್ಲ ಮೇಂಟೈನ್, ನಾನು ಆ್ಯಕ್ಟರೇ ಇಲ್ಲ ಅಂತಲ್ಲ, ಬಟ್ ಆ ಥರ ಲೈವಾಗಿ ಆ್ಯಕ್ಟ್ ಮಾಡೋಕ್ಕೆ ಬರಲ್ಲ ನನಗೆ. ಸೊ ಅದೆಲ್ಲ ಹೊರಗಡೆ ಬಂದೇ ಬರುತ್ತೆ. ಸೊ ನಾನು ಇರೋ ಥರ ಇರೋಣ, ಇಷ್ಟ ಆದರೆ ಇರ್ತೀನಿ, ಇಲ್ಲಾಂದರೆ ಹೊರಗಡೆ ಬರ್ತೀನಿ ಅಂದ್ಕೊಂಡು ಸುಮ್ಮನೆ ಬಂದೆ ಅಷ್ಟೇ.
ಈಗ ಗಿಲ್ಲಿ ಕಾವ್ಯ ವಿಚಾರದಲ್ಲಿ ನೀವು ಒಂದು ರೀತಿಯಲ್ಲಿ ನಿಮ್ಮ ಫ್ರೆಂಡ್ ಅಂತ ಹೇಳಿ ನೀವು ಕಾವ್ಯ ಅವರಿಗೆ ಒಂದು ಕಿವಿ ಮಾತನ್ನ ಹೇಳಕ್ ಹೋಗ್ತೀರಾ. ಸೊ ಅದೆಲ್ಲ ಒಂದ್ ರೀತಿಯಲ್ಲಿ ಹೊರಗಡೆ ತುಂಬಾ ಪೋಟ್ರೆ ಆಯ್ತು. ಆ, ಎಲ್ಲ ಜನ ಏನ್ ಅನ್ಕೊಂಡ್ರು, ಅವರು ಮಧ್ಯದಲ್ಲಿ ತಂದಿಡ್ತಾ ಇದಾರೆ ಫ್ರೆಂಡ್ಗಳ ಮಧ್ಯೆ ಅನ್ನುವಂಥದ್ದು. ಅದಕ್ಕೆ ಕ್ಲಾರಿಫಿಕೇಶನ್ ಕೊಡೋದಾದ್ರೆ ನೀವೇನ್ ಹೇಳ್ತೀರಾ?
ನಾನು ಹೋಗಿ ಅವಳು ಕ್ಲಾರಿಟಿ ಕೊಟ್ಟಿಲ್ಲ, ಅವಳು ಬಂದು ನನ್ನ ಕೇಳಿದಾಗ ಹೇಳಿದ್ದಷ್ಟೇ ನಾನು. ಯಾಕಂದರೆ ಫಸ್ಟ್ ಸೆಕೆಂಡ್ ವೀಕಲ್ಲೇ ಈ ಥರ ಸುದೀಪ್ ಸರ್ ನಿನಗೆ ಹೇಳ್ತಾ ಇದ್ದಾರೆ, ಆಸ್ ಎ ಫ್ರೆಂಡ್ ನಾನು ಏನು ಹೇಳಬೇಕು ಅದನ್ನ ಹೇಳಿದೆ. ಆ ಥರ ಬರ್ತಿದೆ ಅಂದರೆ ಸ್ವಲ್ಪ ಅದನ್ನ ಅವಾಯ್ಡ್ ಮಾಡ್ಕೊ ಅಂತ. ಲಾಸ್ಟ್ ಲಾಸ್ಟಲ್ಲೂ ಸುದೀಪ್ ಸರ್ ಹಂಗೆ ಹೇಳಿದಾಗ ಅವ್ನು ಬಂದು ನನ್ನ ಕೇಳಿದಾಗ, ನೋಡು ಅವ್ನು ನಿನ್ನ ಬಿಟ್ಕೊಡ್ತಿಲ್ಲ, ಅವ್ನು ನಿನ್ನ ಆಟಕ್ಕೆ ಏನು ಮಾಡ್ತಿಲ್ಲ, ನೀ ಅವನಿಂದ ಇವಾಗ ಹಿಂಗೆ ಜಾಸ್ತಿ ಸಪೋರ್ಟ್ ಮಾಡು, ಅವ್ನು ಜಾಸ್ತಿ ನಿನಗೆ ಸಪೋರ್ಟ್ ಮಾಡೋದ್ರಿಂದ ನಿನಗೆ ಪ್ರಾಬ್ಲಮ್ ಆಗ್ತಿದ್ದ ಅಂದಮೇಲೆ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೊ, ನಿನ್ನ ಆಟ ನೀನು ಆಡು ಅಂತ ಅಂದಿದ್ದೆ ಹೊರತು ಅವನಿಂದ ಅವನಿಂದ ನಿನ್ನ ಆಟ ಹಾಳಾಗ್ತಿದೆ, ಅವನೇ ನಿಂಗೇನೋ ಮಾಡ್ತಿದ್ದಾನೆ ಅಂತ ನಾನು ಯಾವತ್ತೂ ಹೇಳಿಲ್ಲ.
ಸರ್, ಬಿಗ್ ಬಾಸ್ ಮನೆಗೆ ಅಮ್ಮ ಬಂದಿದ್ರು ಅಂಡ್ ನಿಮ್ಮ ವೈಫ್ ಸಹ ಬಂದಿದ್ರು. ಅಮ್ಮ ಬಂದಾಗ ಅಮ್ಮ ಒಂದ್ ಮಾತು ಹೇಳ್ತಾರೆ, ನನ್ನ ಮಗ ಒಳಗಡೆ ಇರ್ಲಿಲ್ಲ ಅಂದ್ರೆ ನಾನು ಖಂಡಿತವಾಗಿಯೂ ಗಿಲ್ಲಿಗೆ ಓಟ್ ಹಾಕ್ತೀನಿ ಅಂತ ಹೇಳಿ. ಸೊ ನಿಮ್ಗೆ ಅವಾಗ ಅನ್ನಿಸ್ತಾ ಅಂದ್ರೆ ಆ, ಗಿಲ್ಲಿ ಅವ್ರನ್ನ ಎಲ್ಲರೂ ತುಂಬಾ ಇಷ್ಟ, ಅಫ್ಕೋರ್ಸ್ ತಾಯಿ ಯಾವತ್ತೂ ಮಗನ ಬಿಟ್ಕೊಡಲ್ಲ, ಜೊತೆಗೆ ಫ್ಯಾಮಿಲಿ ಅಂತೂ ಬಿಟ್ಕೊಡೋ ಮಾತೇ ಇಲ್ಲ. ಸೊ ಅವಾಗ ಅನ್- ಅವಾಗ ನಿಮ್ಗೆ ಅನ್ನಿಸ್ತಾ ಆ, ಗಿಲ್ಲಿ ಅವ್ರ ಆಟ ಹೊರಗಡೆ ಅಂದ್ರೆ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ, ಅಥವಾ ಅವ್ರು ಕಾಮಿಡಿ ಮಾಡ್ಕೊಂಡಾಗಿರ್ಬೋದು, ಕಾಮಿಡಿ ಮಾಡೋದಾಗಿರ್ಬೋದು ಎಲ್ಲವಂತ ನಿಮ್ಗೆ ಆ ಟೈಮಲ್ಲಿ ಏನಾದ್ರು ಅನ್ನಿಸ್ತಾ?
ನಮ್ಮಮ್ಮ ಬರೋಕ್ಕೆ ಮುಂಚೆನೇ ಅನಿಸ್ತಾ ಇತ್ತು ನನಗೆ. ಯಾಕಂದರೆ ಅವನು ಇನ್ಸ್ಟೆಂಟಾಗಿ ಮಾತಾಡ್ತಿದ್ದ, ಇನ್ಸ್ ಇನ್ಸ್ಟೆಂಟಾಗಿ ಕೌಂಟ್ರ್ ಕೊಡ್ತಿದ್ದ, ಜಾಸ್ತಿ ಮಾತಾಡ್ತಿದ್ದ, ಕಾಮಿಡಿ ಮಾಡ್ತಿದ್ದ, ಎಲ್ಲರನ್ನೂ ಲೈಕ್ ಕಾಲು ಎಳ್ಕೊಂಡು ಆರಾಮಾಗಿ ಜಾಲಿಯಾಗಿದ್ದ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ನನಗೂ ಗೊತ್ತಿತ್ತು. ನಮ್ಮಮ್ಮ ಬಂದು ಹೇಳಿದಾಗ ನಂಗೆ ಕನ್ಫರ್ಮ್ ಆಯ್ತು ಅಷ್ಟೇ, ಹೊರಗಡೆ ಇಷ್ಟಪಡ್ತಿದ್ದಾರೆ, ಓಕೆ ಅವನ ಆಟ ಅವ್ನು ಆಡ್ತಿದ್ದಾನೆ. ಇವಾಗ ನಾನು ಅವ್ರು ನಂಗೆ ಮಾಡ್ತಿದ್ದೆ ಅಂತ ನಾನು ಹಂಗೆ ಮಾಡೋಕ್ಕಾಗಲ್ಲ, ನನಗದೆಲ್ಲ ಬರಲ್ಲ, ನಾನು ಹೆಂಗಿದ್ನೋ ಹಂಗಿದ್ದೆ, it's okay, ಅವ್ನು ಗೆದ್ದಿದ್ದಾದ್ಮೇಲೆ ಗೆದ್ದಿದ್ದಾನೆ ಅಷ್ಟೇ.
ಸರ್, ಈಗ ಬಿಗ್ ಬಾಸ್ ಮನೆಯಿಂದ ಸಾಕಷ್ಟು ಜನರು ಹೊರಗೆ ಬಂದಾದ್ಮೇಲೆ ಹೇಳಿರುವಂತ ಮಾತುಗಳು, ಆ, ನಾನು ಇವ್ರ ಜೊತೆ ಈ ರೀತಿಯಾಗಿ ಕಾನ್ವರ್ಸೇಷನ್ ಮಾಡಿದ್ದೆ, ನಾನು ಇಂತಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದೆ, ಆ, ನಾನು ಸುದೀಪ್ ಸರ್ ಜೊತೆಗೆ ಈ ಮಾತು ಮಾತಾಡಿದ್ದೆ, ಬಟ್ ಅದನ್ನ ಬಿಗ್ ಬಾಸ್ ಮನೇಲಿ ಟೆಲಿಕಾಸ್ಟ್ ಮಾಡಿಲ್ಲ ಅಂತ ಹೇಳಿ ಸಹ ತುಂಬಾ ಜನ ಹೇಳಿದ್ರು. ಸೊ ಆ ರೀತಿಯಾಗಿ ನೀವು ಮಾತನಾಡಿರುವಂತದ್ದಾಗಿರ್ಬೋದು, ಯಾವ್ದಾದ್ರು ಸ್ಟ್ಯಾಂಡ್ ತಗೊಂಡಿರುವಂತದ್ದಾಗಿರ್ಬೋದು, ಯಾವ್ದಾದ್ರು ಕ್ಲಿಪ್ಪಿಂಗ್ಸ್ ಇಂಥದ್ದು ಹಾಕಿಲ್ಲ ಅನ್ನುವಂಥ ವಿಚಾರ ನಿಮ್ಗೆ ಏನಾದ್ರು ಅನ್- ಈ ಬಂದು ಹೊರಗಡೆ ಬಂದಾದ್ಮೇಲೆ ಆ ಥರ ಯಾವ್ದಾದ್ರು ಇದೆಯಾ?
ನಾನು ನೋಡಿಲ್ಲ ಇನ್ನು, ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಹಾಕಿಲ್ಲ ಅಂದರೂ ಇವಾಗ ಇಪ್ಪತ್ನಾಲ್ಕು ಗಂಟೆನ ಒನ್ ಆ್ಯಂಡ್ ಹಾಫ್ ಅವರ್ಗೆ ಅವ್ರು ಗುಡ್ ಕಂಟೆಂಟೇ ಹಾಕಬೇಕು ಅಂತ ಇದ್ದಾಗ ಏನು ಮಾಡೋಕ್ಕಾಗಲ್ಲ.
ಅವ್ರಿಗೆ ಈ ಕಂಟೆಂಟ್ ಗುಡ್ಡು, ಈ ಕಂಟೆಂಟ್ ಗುಡ್ ಅಂತ ಅನ್ಸಿದಾಗ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹಾಕಿರ್ತಾರೆ ನನ್ನ ಪ್ರಕಾರ. ಇವಾಗ ನಾನು ಟಿ ವಿ ಇಂಡಸ್ಟ್ರಿಯಲ್ಲಿರೋದ್ರಿಂದ ಇವಾಗ ಒಂದು ಒಂದು ನಿಮಿಷ ಒಂದು ಏನಾದರೂ ಒಂದು ಮಾಡಿದರೆ ನಾವು ಅದ್ರಲ್ಲಿ ಬೆಸ್ಟ್ ಒಂದು ಒಂದು ಹತ್ತು ಸೆಕೆಂಡ್ ಹಾಕಬೇಕು ಅಂದರೆ ಅದ್ರಲ್ಲಿ ಬೆಸ್ಟ್ ಹತ್ತು ಸೆಕೆಂಡೇ ಹಾಕೋದು ನಾವು. ಸೊ ಇಲ್ಲ ಈ ಇನ್ನೂ ಒಂದು ಹತ್ತು ಸೆಕೆಂಡ್ ಇವ್ರದ್ದು ಹಾಕ್ಬಿಡೋಣ ಅಂತ ಹಾಕೋಕ್ಕಾಗಲ್ಲ. ಇರೋ ಹತ್ತು ಸೆಕೆಂಡಲ್ಲಿ ಹತ್ತು ಸೆಕೆಂಡ್ ಯಾವ್ದು ಚೆನ್ನಾಗಿರುತ್ತೋ ಅದನ್ನ ಹಾಕ್ತಾರೆ. ನಾವು ಮಾತಾಡಿದ್ದು ಅಲ್ಲಿ ಆ ಲೆವೆಲ್ಗೆ ಆ ಪ್ರೋಸೆಸ್ ಅವ್ರಿಗೆ ಅನಿಸಿಲ್ಲ ಅಂತಂದಾಗ ಹಾಕಿರಲ್ಲ, ಏನು ಮಾಡೋಕ್ಕಾಗಲ್ಲ.
ಸರ್, ಈಗ ನೆಗೆಟಿವ್ ಪಾಸಿಟಿವ್ ಅನ್ನೋಂಥದ್ದು ತುಂಬಾ ಇದೆ. ಈಗ ಆ, ನೀವು ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಪಾಸಿಟಿವ್ ಆಗು ಬರುತ್ತೆ, ನೆಗೆಟಿವ್ ಆಗಿ ಬರುತ್ತೆ. ಒಂದ್ ರೀತಿಯಲ್ಲಿ ನೋಡಿದ್ರೆ ನಿಮ್ಗೆ ತುಂಬಾ ಪಾಸಿಟಿವ್ ಬಂದಿರುವಂಥದ್ದು, ಯಾಕಂದ್ರೆ ನಿಮ್ಮ ವ್ಯಕ್ತಿತ್ವನ ತುಂಬಾ ಜನರು ಇಷ್ಟಪಟ್ಟಿರುವಂಥದ್ದು. ಸೊ that ಆ ಆಂಗಲ್ ಅಲ್ಲಿ ನೋಡೋದಾದ್ರೆ ಈಗ ಪಿ ಆರ್ಗಳು ವ್ಯಕ್ತಿತ್ವದ ಬಗ್ಗೆ ಈಗ ಒಬ್ಬರ ಬಗ್ಗೆ ಅಪೋಸಿಟ್ ಆಗಿ ಏನೋ ನೆಗೆಟಿವ್ ಆಗಿ ಪೋಸ್ಟ್ ಮಾಡಿದ್ರೆ ಆ, ಅವರಿಗೆ ಅದನ್ನೇ ಜನರು ಬಿಲೀವ್ ಮಾಡ್ತಾರೆ ಅನ್ನುವಂಥದ್ದು. ಅದ್ರ ಬಗ್ಗೆ ತಾವು ಏನ್ ಹೇಳ್ತೀರಾ?
ಆ್ಯಕ್ಚುಲಿ ಅದೇ ಇನ್ ಇನ್ಸ್ಟಾಗ್ರಾಮಲ್ಲಿ ಏನೇ ಬಂದರೂ ಎಲ್ಲರೂ ಬಿಲೀವ್ ಮಾಡೇ ಮಾಡ್ತಾರೆ. ಅಂದರೆ ಎಲ್ಲರೂ ಅನ್ನೋದಕ್ಕಿಂತ ಒಂದು ಆಲ್ಮೋಸ್ಟ್ ಮೆಜಾರಿಟಿ ಅದನ್ನ ಬಿಲೀವ್ ಮಾಡೇ ಮಾಡ್ತಾರೆ. ನನಗೆ ಕೇಳಿದ್ರೆ ನೆಗೆಟಿವ್ ಬಂದಾಗ ಕೆಳಗೆ ಹೋಗ್ಬಾರ್ದು, ಪಾಸಿಟಿವ್ ಬಂದಾಗ ಮೇಲೆ ಹೋಗ್ಬಾರ್ದು. ಎಲ್ಲಿದ್ದೇವೋ ಅಲ್ಲಿದ್ದರೆ ತಲೆನೇ ಕೆಡಿಸ್ ತಲೆಗೆ ಏನು ಬರಲ್ಲ, ನೆಮ್ಮದಿಯಾಗಿರ್ಬೋದು. ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೋಗಲ್ಲ ನಾನು.
ಸರ್, ಈಗ ವೇಟ್ ವಿಚಾರ ನೋಡಿದ್ರೆ ಎಷ್ಟು ವೇಟ್ ಕಮ್ಮಿ ಆಗಿದ್ರೆ, ಹೋಗುವಾಗ ಎಷ್ಟಿದ್ರಿ, ಬಂದ್ಮೇಲೆ ಎಷ್ಟಾಗಿದೆ?
ಹೋಗ್ಬೇಕಂದ್ರೆ ಎಂಬತ್ತು ಕೆ ಜಿ ಇದ್ದೆ, ಬಂದ್ಮೇಲೆ ಚೆಕ್ ಮಾಡಿಲ್ಲ. ಏನೊಂದು ಹತ್ತು ಕೆ ಜಿ ಕಮ್ಮಿ ಆಗಿರೋ ಆಗಿರಬಹುದು ಅಂತ ಅಂದ್ಕೊಂಡಿದ್ದೀನಿ.
ಹತ್ತು ಕೆಜಿ ಅಲ್ಲ ಸರ್, ನಾಲ್ಕು ತಿಂಗಳಲ್ಲಿ ಹತ್ತು ಕೆಜಿ ಇಳ್ಸೋದು ಆರಾಮ?
ಹತ್ತು ಕೆ ಜಿ ಇಳ್ಸೋದು ಆರಾಮ ಅನ್ನೋದಕ್ಕಿಂತ ನನಗೆ ಮಸಲ್ ಲಾಸ್ ಆಗಿರೋದು, ಫ್ಯಾಟ್ ಲಾಸ್ ಅಂತಲ್ಲ, ಮಸಲ್ ಲಾಸ್ ಆಗಿರೋದು ಬೇಜಾರು. ಇವಾಗ ಹತ್ತು ಕೆ ಜಿ ನನಗೆ ಏನು ಮಾಡ್ಬೇಕಂದ್ರೆ ಮತ್ತೆ ಆರು ತಿಂಗಳು ವರ್ಕೌಟ್ ಮಾಡಬೇಕು, ನೋಡೋಣ.
ಈಗ ರೆವ್ಯೂನೇಷನ್ ಎಷ್ಟು, ಪೇಮೆಂಟ್ ಎಷ್ಟಾಗಿದೆ, ಎಷ್ಟು ಬಂದಿರ್ಬೋದು ಆ, ಧನುಷ್ ಅವರಿಗೆ?
ನಿಮ್ಗೇನು ಅನ್ಸುತ್ತೆ?
ನಂಗೆ ಗೊತ್ತಿಲ್ಲ, ನೀವೇ ಹೇಳ್ಬೇಕು ಸರ್.
ಅಲ್ಲ, ಏನು ಅನ್ಸುತ್ತೆ ಹೇಳಿ, ಒಂದು ಅಂದಾಜು ಅಂತ ಒಂದೇನೋ ಇಟ್ಕೊಂಡಿರ್ತೀರಲ್ಲ.
ಅಲ್ಲ, ಅಭಿಮಾನಿಗಳದ್ದು ಅಂದಾಜ್ ಅಂತ ನಮಗ್ ಗೊತ್ತಿರಲ್ವಲ್ಲ ಸರ್, ಡೈರೆಕ್ಟ್ ಆಗಿ ಆಸ್ it is ನಿಮ್ ಜೊತೆ ಮಾತಾಡಿರೋದ್ರಿಂದ ನಿಮ್ಗೆ ಗೊತ್ತಿರುತ್ತೆ.
ಅಲ್ಲ, ಹೇಳಿ ಪರವಾಗಿಲ್ಲ ಅಂದ.
ಒಂದು ಅಂದಾಜ್ ಮೇಲೆ ಹೇಳೋದಾದ್ರೆ ಎಷ್ಟಿರ್ಬೋದು?
ಏನು ಕಮ್ಮಿ, ಒಂದಷ್ಟೋ ಇಷ್ಟೋ ಮನೆ ನಡ್ಸೋಕೆ ಒಂದಷ್ಟೋ ಇಷ್ಟೋ ಕೊಟ್ಟವ್ರೆ, ಅದ್ರಲ್ಲಿ ನಡ್ಸ್ಕೊತಾ ಇದೀವಿ ಅಷ್ಟೇ.
ಸರ್, ಈಗ ಇಪ್ಪತ್ನಾಲ್ಕು ಜನರು ಅಥವಾ ಹದಿನೈದು ಕ್ಯಾರೆಕ್ಟರ್ಗಳು ತುಂಬಾ ಚೇಂಜ್, ಎಲ್ಲರ ಮನಸ್ಥಿತಿ ಒಂದೊಂದು ರೀತಿಯಲ್ಲಿ ಇರುತ್ತೆ. ಸೊ ಗಿಲ್ಲಿ ಅವರು ಮತ್ತೆ ನಿಮ್ದು ಮಧ್ಯೆ ಅಷ್ಟೊಂದು ಜಗಳಗಳು ಆಗ್ತಾ ಇರ್ಲಿಲ್ಲ, ಅಥವಾ ಬೇರೆಯವ್ರ ಜೊತೆ ನೀವು ಜಗಳಕ್ಕೆ ಅಷ್ಟೊಂದು ಹೋಗ್ತಾ ಇರ್ಲಿಲ್ಲ. ಈಗ ಹೊರಗಡೆ ಬಂದಾದ್ಮೇಲೆ ಗಿಲ್ಲಿ ಅವರ ವಿಚಾರದಲ್ಲಿ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದಾವೆ. ಆ, ಅಶ್ವಿನಿ ಅವ್ರು ಮಾತಾಡಿರೋದಾಗಿರ್ಬೋದು, ಅಥವಾ ಇನ್ನು ಬೇರೆ ಪಬ್ಲಿಕ್ ಹೇಳೋದು ಸಹ ಒಂದಷ್ಟು ಜನರು ಹೇಳ್ತಾ ಇರುವಂತದ್ದು. ಆ, ಗಿಲ್ಲಿ ಅವರು ಬಡವ ಅಂತ ಹೇಳಿ ಪೋಟ್ರೆ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ವಿನ್ ಆಗಿದ್ದಾರೆ, ಬಟ್ ಅವರು ಆಕ್ಚುಲಿ ಬಡವರಲ್ಲ ಅಂತ ಹೇಳಿ ಆ ಇದನ್ನ ಅಶ್ವಿನಿ ಅವರು ಸಹ ಒಂದು ಹೇಳಿರುವಂತದ್ದು. ಇದಕ್ಕೆ ತಮ್ಗೆ ಏನ್ ಅನ್ಸುತ್ತೆ ಸರ್? ತಾವೇನ್ ಹೇಳ್ತೀರಾ ರಿಯಾಕ್ಟ್ ಮಾಡೋದಾದ್ರೆ?
ಗೆದ್ಮೇಲೆ ಮಾತಾಡಬಾರ್ದು, ಗೆದ್ಮೇಲೆ ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ. ಬಡವ ಆಗಿದ್ರು ಗೆಲ್ಬೋದು, ಸಾಹುಕಾರರಾಗಿದ್ರು ಗೆದ್ ಗೆಲ್ಬೋದು.
ಅದ್ರಲ್ಲಿ ತಪ್ಪೇ ಇಲ್ಲ. ಗೆಲ್ಲೋದ್ರ ಮೇಲೆ ಬಡವ ಸಾಹುಕಾರ ಅಂತೆಲ್ಲ ಬರಲ್ಲ. ಆಟ ಚೆನ್ನಾಗಿದ್ರೆ ಗೆಲ್ತೀವಿ. ಅದು ಬಿಟ್ಟರೆ ಈ ಬಡವ ಅಂತ ಎಲ್ಲ ಗೆಲ್ತಾರೆ ಅಂತ ನಾನು ನಂಬಲ್ಲ.
ಈಗ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರ ಜೊತೆ ಇರೋದ್ರಿಂದ ಇದ್ದು ಬಂದ ಆದ್ಮೇಲೆ ಆ, ಇಂಥವ್ರನ್ನ ನಾನು ಮಾತಾಡ್ಸಬಾರ್ದು ಅಥವಾ ನಂಗೆ ಹೊರಗಡೆ ಬಂದಾದ್ಮೇಲೆ ಫ್ರೆಂಡ್ಶಿಪ್ ಕಂಟಿನ್ಯೂ ಇಂಥವ್ರ ಜೊತೆ ಮಾಡಬಾರ್ದು ಅಂತಂದ್ರೆ ತಾವ್ ಆ ಥರ ಯಾರಾದ್ರೂ ಇದ್ದಾರಾ?
ನಿಮ್ಗನ್ಸುತ್ತೆ ಯಾರ ಥರ ಯಾರಾದ್ರೂ ಇದ್ದಾರೆ?
ಇಲ್ಲ, ಧನುಷ್ ಅವ್ರು ಆಕ್ಚುಲಿ ತುಂಬಾ ಚೆನ್ನಾಗಿ ಎಲ್ಲರ ಜೊತೆ ಫ್ರೆಂಡ್ಲಿ ಆಗಿದ್ರಿ. ಬಟ್ ಹೊರಗಡೆ ಬಂದ ಆಕ್ಚುಲಿ ಏನಂತಂದ್ರೆ ನೀವು ಒಳಗಡೆ ಇರೋದ್ರಿಂದ ನಿಮ್ಗೆ ಗೊತ್ತಿರುತ್ತೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೋರ್ಸಲ್ಲ ಅಂತ ಅಂದ್ಮೇಲೆ. ಸೊ ಆ ಥರ ಯಾರ ಜೊತೆಗಾದ್ರೂ ನಿಮ್ಗೆ ಮಿಸ್ಕಮ್ಯುನಿಕೇಶನ್ ವಿಚಾರವಾಗಿರ್ಬೋದು ಅಥವಾ ಇನ್ನೇನೋ ಆ, ವಿಚಾರದಿಂದ ಆ ಥರ ಯಾರಾದ್ರೂ ಇದ್ದಾರಾ ಅಂತ?
ಎಷ್ಟೊಂದು ಜನ ಮಾತಾಡಿದ್ದಾರೆ ಅಂತ ಕೇಳ್ಪಟ್ಟೆ ಹೊರಗಡೆ ಬಂದಮೇಲೆ ಇಂಟರ್ವ್ಯೂಯಲ್ಲಿ. It's okay, ಅವ್ರಿಗೆ ಅನ್ಸಿದ್ದು ಅವ್ರು ಹೇಳಿರ್ತಾರೆ. ಆ, ನಾನೇನು ಅಂತ ನನಗೆ ಗೊತ್ತು. ಆ, ಆ ಹೊರಗಡೆ ಬಂದಮೇಲೆ ನನ್ನ ಜೊತೆ ಯಾರು ಚೆನ್ನಾಗಿರ್ತಾರೋ ನಾನು ಅವ್ರ ಜೊತೆ ಚೆನ್ನಾಗಿರ್ತೀನಿ ಅಷ್ಟೆ.
ಸೊ ಕೊನೆಯದಾಗಿ ಏನಂತಂದ್ರೆ ಒಂದಷ್ಟು ಜನರ ಹೆಸರು ಹೇಳ್ತೀನಿ. ಸೊ ಅವ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಒಂದೊಂದು ವರ್ಡ್ ಅಲ್ಲಿ ಆ, ಅಭಿಪ್ರಾಯನ ಹೇಳ್ತಾ ಹೋಗಿ, ಓಕೆನಾ? ರಘು ಅವರು,
Good human being,
okay. Gilli ಅವರು,
very talkative,
Rakshita,
over talkative ಅಂದರೆ ತುಂಬ ಜಾಸ್ತಿ ಮಾತಾಡ್ತಾಳಲ್ಲ, so over talkative.
Okay. Kavya ಅವರು,
Kavya Kavya brilliant.
Ashwini ಅವರು,
ಅಶ್ವಿನಿ ಒಳ್ಳೆಯವರು, ಕೋಪಿಷ್ಟೆ.
ಆ, ಜಾನ್ವಿ,
ಜಾನ್ವಿ ಗುಡ್ ಆಟಡ್ ಅವರು.
ಮಾಳು ಅವರು,
ಮಾಳು ಆಮ್, ಉತ್ತರ Karnataka ಫ್ರೆಂಡ್.
ಆ, ಸೂರಜ್,
ಸೂರಜ್ ಇನ್ನೊಬ್ರಿಗೆ ಒಳ್ಳೇದು ಬಯಸ್ತಾನೆ, ಒಳ್ಳೆ ಹುಡುಗ.
ರಾಶಿಕಾ,
ರಾಶಿ ನನಗೂ ಒಳ್ಳೇದು ಬಯಸ್ತಾಳೆ, ಅವಳು ಒಳ್ಳೆ ಹುಡುಗಿ. ಆ್ಯಕ್ಚುಲಿ ನಾನು ಫಸ್ಟ್ ಫೈನಲಿಸ್ಟ್ ಆಗಬೇಕು ಅಂದರೆ ಅವರೇ ಕಾರಣ, ಯಾಕಂದರೆ ನನಗೋಸ್ಕರ ಆಟ ಆಡಿದ್ರು. ಹೊರಗಡೆ ಬಂದಮೇಲೆನೂ ಯಾರು ಗೆಲ್ಲಬೇಕು ಅಂತಂದಾಗ ನಾನೇ ಗೆಲ್ಲಬೇಕು ಅಂತಂದ್ರೆ ಯಾರಿಗೂ ಅದು ಬರಲ್ಲ. ಯಾರು ಗೆಲ್ಲಬೇಕು ನಾನೇ ಗೆಲ್ಲಬೇಕು ಅಂತಾನೆ ಅಂತಾರೆ ಎಲ್ಲರೂ. ಆ ಥರ ಇನ್ನೊಬ್ರನ್ನ ಇನ್ನೊಬ್ರು ಗೆಲ್ಲಬೇಕು ಅಂತಂದಾಗ she is good, like ನನಗೆ she is good human ಅಂತ ಅನಿಸ್ತು.
ಓಕೆ. ಕಾಕ್ರೋಚ್ ಸುಧಿ ಅವರು,
ಅಂದರೆ ಒಬ್ರು ಹೊರಗಡೆ ಹೋಗಿದ ತಕ್ಷಣ ಬೇಜಾರಾಗಿದ್ದು ಜಾಸ್ತಿ ಅಂದರೆ ಅವರೇ ಫಸ್ಟು. ನಂಗೆ ತುಂಬ ಕ್ಲೋಸ್ ಇದ್ರು, ತುಂಬ ಅಂದರೆ ತುಂಬ ಒಳ್ಳೆಯವರು ಅಂತ ಅನ್ನಿಸ್ತು ನನಗೆ.
ಚಂದ್ರಪ್ರಭಾ ಅವರು,
ಚಂದ್ರಪ್ರಭಾ ಅವರು ಮಗು ಮಗು
ಆ, ಸತೀಶ್ ಕಾಡಬಮ್ ಅವರು. ಯೋಚನೆ ಮಾಡ್ತಾ ಇದ್ದೀರಾ ಸರ್?
ಏನು ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಹರ್ಷ ಹರ್ಷ ಅವ್ರು ಹರ್ಷ ಏನು ಹೇಳಿ ನನ್ಗೆ ಗೊತ್ತಾಗ್ತಿಲ್ಲ ಅವ್ರಿಗೆ.
Okay. Amit,
Amit brilliant, actually is brilliant, very talkative. ಆದರೆ ಅಲ್ಲಿ ಯಾಕೋ ಒಂದು ವಾರ ಮಾತಾಡಿಲ್ಲ, ಸೊ ಸೈಲೆಂಟ್ ಅಂತ ಅನ್ಕೊಂಡಿದ್ದೀನಿ.
ಓಕೆ. ಮಲ್ಲಮ್ಮ,
ಮಲ್ಲಮ್ಮ ದೇವರು.
ಓಕೆ. ಸ್ಪಂದನ
ಫ್ರೆಂಡ್, ಬೆಸ್ಟ್ ಫ್ರೆಂಡ್.
ಆ, ಮುಂಚೆನೆ ಪರಿಚಯ ಇದ್ರಲ್ವಾ?
ಇಲ್ಲ, ಒಂದು ಎರಡು ಸತಿ ಈವೆಂಟಲ್ಲಿ ಮೀಟ್ ಮಾಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಕಾನ್ವರ್ಸೇಷನ್ ಇವಾಗೂ ನನ್ನ ಹತ್ರ ನಂಬರ್ ಇಲ್ಲ ಅವ್ರದ್ದು.
ಓಕೆ. ಕರಿಬಸಪ್ಪ ಅವರು,
ಬಾಡಿ ಬಿಲ್ಡರ್.
ಆ, ಮಂಜು ಭಾಷಿಣಿ,
ಅಮ್ಮ.
ಓಕೆ, ಇನ್ಯಾರು? ಧ್ರುವಂತ್.
ಅವು ಏನು ಹೇಳಿ, ದೇವತಾ ಮನುಷ್ಯ.
ಆ, ಅಶ್ವಿನಿ ಎಸ್ ಎನ್, ಐಶು ಅಂತ ಕರೀತಿದ್ರು ಅವರು.
She is my very good friend actually. ಒಳಗಡೆ
Okay
ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಒಳಗಡೆ, ನನಗೆ ಯಾವುದೇ ಗೇಮ್ ಆಡಿದ್ರು.
okay last one Dhanush.
ಅಭಿನೇ ಕೇಳಿಲ್ಲ ನೀವು.
Abhi ಆ, ಅಭಿ ಮಿಸ್ ಆಯ್ತು. ಅಭಿ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ್ರು ಅಂತ ನಾನು ಕೇಳಲಿಲ್ಲ. ಅಭಿ ಅವರು.
ಅಭಿ ಚಡ್ಡಿ ದೋಸ್ತ್.
ಅಭಿ ಅವ್ರ ಚಡ್ಡಿ ದೋಸ್ತ ಅಂತೆ ಧನುಷ್ ಸರ್ಗೆ. ಆ, ಆ, ಚೈತ್ರ ಅವರು.
ಏನು ಹೇಳಿ,
ಸರ್ಚ್ ಮಾಡ್ತಾ ಇದ್ದಾರೆ ಚೈತ್ರ ಅವ್ರಿಗೆ ಹೇಳಿ.
ಬುದ್ಧಿವಂತೆ ಆ್ಯಕ್ಚುಲಿ. ಪ್ರತಿಯೊಂದು ವಿಷಯ ಗೊತ್ತು ಅವ್ರಿಗೆ, ಯಾವುದ್ರ ಬಗ್ಗೆ ಕೇಳಿದ್ರು ಪ್ರತಿಯೊಂದು ವಿಷಯದ ಬಗ್ಗೆ ಮಾತಾಡ್ತಾರೆ, ಬುದ್ಧಿವಂತೆ.
Okay okay Rajat sir.
Rajat ಗುಳಿ,
Okay last one Dhanush ಅವರು.
Calm and composed.
Okay, so ಇಲ್ಲಿವರೆಗೂ ಇದ್ರಿ, ಎಂಜಾಯ್ ಮಾಡಿದ್ರಿ ಬಿಗ್ ಬಾಸ್, ಯಾಕಂದ್ರೆ ಜರ್ನಿನ ಯಾವತ್ತೂ ಮರೆಯೋಕ್ಕಾಗಲ್ಲ ಅನ್ನುವಂಥದ್ದು, ಅಂಡ್ ಇನ್ಕ್ಲೂಡಿಂಗ್ ಎಂಡ್ ಆಫ್ ಬ್ರೀತ್ವರೆಗೂ ಸಹ ಜರ್ನಿನೇ ತಗೊಂಡು ಹೋಗ್ಬೋದು ಅನ್ನುವಂಥದ್ದು. ಸೊ ಅಭಿಮಾನಿಗಳಿಗಾಗಿರ್ಬೋದು, ನಿಮಗೆ ವೋಟ್ ಮಾಡಿರುವಂಥ Karnataka ಜನತೆಗಾಗಿರ್ಬೋದು, ಅಥವಾ ಬಿಗ್ ಬಾಸಿಗಾಗಿರ್ಬೋದು, ತಾವು ಹೇಳೋದಾದ್ರೆ ಏನು ಹೇಳ್ತೀರಾ?
ಇಲ್ಲಿವರೆಗೂ ಬಂದಿರೋದು, ಇಲ್ಲಿವರೆಗೂ ಬೆಳೆದಿರೋದು ಅವರಿಂದಾನೆ. ಅವ್ರ ಪ್ರೀತಿ, ಅವರ ಆಶೀರ್ವಾದ. ಇನ್ನು ಮುಂದಕ್ಕೂ ಅವ್ರ ಪ್ರೀತಿ, ಅವರ ಆಶೀರ್ವಾದ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಅವ್ರ ಋಣ ನಮ್ಮ ಮೇಲೆ ತುಂಬ ಇದೆ. ನಾನು ಸಾಯೋವರೆಗೂ ಅವರು ನನ್ನ ಮರೆಯಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಿಗ್ ಬಾಸ್ ಬಗ್ಗೆ ಹೇಳಬೇಕು ಅಂದರೆ ನಾನು ಸಾಯೋವರೆಗೂ ಆ ಬಿಗ್ ಬಾಸ್ ಜರ್ನಿನ ಮಾತ್ರ ಮರೆಯಲ್ಲ, ಆ ಫೋರ್ ಮಂತ್ಸ್. ಯಾಕಂದರೆ ನಮ್ಮ ಮನೇಲಿ ಇರಬೇಕಾದ್ರೆ ಅಷ್ಟು ಯೋಚನೆ ಮಾಡ್ದವನಲ್ಲ. ಅಲ್ಲಿ ಪ್ರತಿಯೊಂದು ದಿನನೂ ಯೋಚನೆ ಇರುತ್ತೆ, ಪ್ರತಿಯೊಂದು ದಿನನೂ ಏನಾದರೂ ಒಂದು ಯೋಚನೆ ಮಾತಾಡಬೇಕು, ಅದು ಇದು ಅಂತೆಲ್ಲ ಇರೋದು. ಸೊ ಆ ಜರ್ನಿ ನಾನು ಮರೆಯಲ್ಲ.
ಯಾವತ್ತಾದ್ರೂ ಟಫ್ ಅಂತ ಅನ್ನಿಸ್ತಾ ಸರ್ ನಿಮ್ ಬಿಗ್ ಬಾಸ್ ಮನೆಯಲ್ಲಿದ್ದಾಗ, ನಾನು ಟಫ್ ಅಪ್ಪ ಇದು, ಇದನ್ನ ಕ್ಲಿಯರ್ ಮಾಡೋದಕ್ಕೆ, ಆ, ಇಲ್ಲಿ ಇದ್ದು ಜೀವಿಸಿ ಹೋಗೋದಕ್ಕೆ ಅಂತ ಹೇಳಿ?
ಅಂದರೆ ನಾನು ಹೊರಗಡೆ ಇದ್ದಾಗ ನಾನು ಜಾಸ್ತಿ ಯೋಚನೆ ಮಾಡಲ್ಲ. ಯೋಚನೆ ನಮ್ಮ ಮನೆಯವ್ರು ನನ್ನವರೆಗೂ ಬರೋಕ್ಕೆ ಬಿಡಲ್ಲ, ಎಲ್ಲ ಅಲ್ಲಲ್ಲೇ ಕ್ಲಿಯರ್ ಆಗಿಬಿಡುತ್ತೆ. ನನ್ನ ಲೈಫ್ನ ನಾನು ತುಂಬ ಯಾವತ್ತೂ ಸೀರಿಯಸ್ ಆಗಿ ತಗೊಂಡಿಲ್ಲ. ಗೋ ವಿತ್ the flow ಅಂತ ನಾನು ಯಾವಾಗೂ. ಅದು ಬಿಟ್ಟರೆ ಅಲ್ಲಿ ಒಳಗಡೆ ತುಂಬ ಏನೇ ಮಾತಾಡಬೇಕು ಅಂದ್ರೆ ತುಂಬ ಯೋಚನೆ ಮಾಡಿ ಮಾತಾಡ್ತಾ ಇದ್ದೆ. ಒಂದೊಂದು ಮಾತನ್ನು ನೂರು ಸಲ ಯೋಚನೆ ಮಾಡಿ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೆ. ಸೊ ಎಲ್ಲೂ ತಪ್ಪಾಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದರಿಂದ ಅಲ್ಲಿ ಆ ಕಡೆಯಿಂದನೂ ನನಗೆ ಯಾರು ಜೋರಾಗಿ ಮಾತಾಡಿಲ್ಲ. ಸೊ ಎಲ್ಲರ ಜೊತೆನೂ ಚೆನ್ನಾಗಿದ್ದೀನಿ ನೋಡು.
Sir, next project, next planning ಏನಾದ್ರು ಪ್ಲಾನ್ ಮಾಡ್ಕೊಂಡಿದ್ದೀರಾ ಅಥವಾ ಹೋಗೋಕ್ಕಿಂತ ಮುಂಚೆ ಏನಾದ್ರು ಪ್ಲಾನ್ ಮಾಡಿದ್ದೀರಾ ಹೆಂಗೆ ಸರ್ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ?
ಹೋಗೋಕ್ಕಿಂತ ಮುಂಚೆ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಇವಾಗ ಬಂದಮೇಲೆ ತುಂಬ ಕಾಲ್ಸ್ ಬರ್ತಿದೆ, ಲೈಕ್ ಡೈರೆಕ್ಟರ್ ಪ್ರೊಡ್ಯೂಸರ್ ಕಡೆಯಿಂದ. ನೋಡಬೇಕು, ಅವ್ರ ಪ್ರೀತಿ, ಅವ್ರ ಆಶೀರ್ವಾದ, ಹಾಗೆ ಜನರ ಪ್ರೀತಿ, ಅವ್ರ ಆಶೀರ್ವಾದ. ಅವರು ಸಪೋರ್ಟ್ ಮಾಡಿ ಬೆಳೆಸಿದ್ರೆ ಬೆಳಿತೀವಿ, ಇಲ್ಲಾಂದ್ರೆ ಇಲ್ಲ.
ಸೊ ಇದಿಷ್ಟು ಧನುಷ್ ಅವರ ಮಾತಾಗಿರುವಂಥದ್ದು. ನಾವು ಅನ್ಕೊಂಡಿದ್ವಿ ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಇವರು ಸಾಫ್ಟ್ ಆಗಿದ್ದಾರೆ ಅಂತ ಹೇಳಿ, ಖಂಡಿತವಾಗಿಯೂ ಇಲ್ಲ, ಅವ್ರ ಮಾತು ಸಹ ಅಷ್ಟೇ ಸಾಫ್ಟ್ ಆಗಿದೆ. ಆ, ಯಾವ ರೀತಿಯಾಗಿ ನಾವೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ವಿ ಅದೇ ರೀತಿಯಾಗಿ ಅವ್ರು ಇರುವಂತಹದ್ದು ಎಲ್ಲವನ್ನ ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಸೊ ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಲಕ್ಷ್ಮೀ ಬಾಗಲಕೋಟೆ, ಅಶ್ವಗ ನ್ಯೂಸ್, ಬೆಂಗಳೂರು.